ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಮಣಿಯಾರ ಚಾರಿಟಬಲ್ ಟ್ರಸ್ಟ್ ಹಾಗೂ ವಿಜಯಪುರದ ಅನುಗ್ರಹ ಕಣ್ಣಿನ ಆಸ್ಪತ್ರೆ ಸಂಯುಕ್ತಾಶ್ರಯದಲ್ಲಿ ಶನಿವಾರ ತಾಳಿಕೋಟೆ ಪಟ್ಟಣದಲ್ಲಿ ಬೃಹತ್ ಕಣ್ಣಿನ ಉಚಿತ ತಪಾಸಣೆ ಹಾಗೂ ಶಸ್ತ್ರಚಿಕಿತ್ಸಾ ಶಿಬಿರವನ್ನು ಹಮ್ಮಿಕೊಳ್ಳಲಾಯಿತು. ಶಿಬಿರಕ್ಕೆ ಟ್ರಸ್ಟ್ ಸಂಸ್ಥಾಪಕ ಅಧ್ಯಕ್ಷ, ಖ್ಯಾತ ಉದ್ಯಮಿ ಹಾಗೂ ಸಮಾಜ ಸೇವಕ ಅಯ್ಯೂಬ ಮಣಿಯಾರ ಚಾಲನೆಯನ್ನ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಕಳೆದ 12 ವರ್ಷಗಳಿಂದ ನನ್ನ ತಂದೆ ತಾಯಿಯ ಸ್ಮರಣಾರ್ಥಕವಾಗಿ ಇಂತಹ ಶಿಬಿರಗಳನ್ನು ಹಮ್ಮಿಕೊಳ್ಳುತ್ತಿದ್ದು, ಇದರಲ್ಲಿ ಯಾವುದೇ ರಾಜಕೀಯ ಉದ್ದೇಶವಿಲ್ಲ, ಕೇವಲ ಬಡವರ ಸೇವೆಯೇ ಮುಖ್ಯ ಧ್ಯೇಯ. ಶಸ್ತ್ರಚಿಕಿತ್ಸೆಗೆ ಆಯ್ಕೆಯಾದವರನ್ನ ಸಂಪೂರ್ಣ ಉಚಿತವಾಗಿ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಚಿಕಿತ್ಸೆಯನ್ನ ಮಾಡಿಸಿ ಪುನಃ ಸುರಕ್ಷಿತವಾಗಿ ಮನೆಗೆ ತಲುಪಿಸುವುದೇ ನಮ್ಮ ಜವಾಬ್ದಾರಿ ಎಂದು ಹೇಳಿದರು. ಹಾಗೂ ಅನುಗ್ರಹ ಕಣ್ಣಿನ ಆಸ್ಪತ್ರೆಯ ಮುಖ್ಯಸ್ಥ ಡಾಕ್ಟರ್ ಪ್ರಭುಗೌಡ ಲಿಂಗದಳ್ಳಿ ನೀಡುತ್ತಿರುವ ಸಹಕಾರವನ್ನ ವಿಶೇಷವಾಗಿ ಪ್ರಶಂಸಿಸಿದರು. ಇಂದಿನ ಶಿಬಿರದಲ್ಲಿ ಒಟ್ಟು 256 ಜನರ ನೇತ್ರ ತಪಾಸಣೆ ನಡೆಯಿತು. ಇವರಲ್ಲಿ 103 ಜನರನ್ನ ಶಸ್ತ್ರಚಿಕಿತ್ಸೆಗೆ ಆಯ್ಕೆ ಮಾಡಲಾಯಿತು. ತಪಾಸಣೆಯನ್ನ ಅನುಗ್ರಹ ಕಣ್ಣಿನ ಆಸ್ಪತ್ರೆಯ ತಜ್ಞ ವೈದ್ಯರು ನಡೆಸಿ, ಸ್ಥಳೀಯ ಲೋಟಸ್ ಕಾಲೇಜಿನ ವಿದ್ಯಾರ್ಥಿಗಳು ಹಾಗೂ ಆಸ್ಪತ್ರೆಯ ಸಿಬ್ಬಂದಿಗಳು ಸಹಾಯಕರಾಗಿ ಕಾರ್ಯನಿರ್ವಹಿಸಿದರು. ವರದಿ ಸಂಗನಗೌಡ ಗಬಸಾವಳಗಿ, ವಿವ ನ್ಯೂಸ್ ಕನ್ನಡ.
ಇಲ್ಲ, ದೇವ್ರ ಹೇಳಿದ್ದು ಅಂತ ಹೇಳಿದ್ದೆ ನಾನು. ನಿಮಗೆ ಹೇಳೋದು ಲೇಟಾಗಿ ಹೇಳ್ಯಾರ ಅವ್ರು ಅಷ್ಟೇ.
ತಂದೆಯ ತಾಯಿಯ ಸ್ಮರಣಾರ್ಥ ಈ ಕಣ್ಣಿನ ತಪಾಸಣೆ ಮತ್ತು ಶಸ್ತ್ರಚಿಕಿತ್ಸೆಯನ್ನು ಹಮ್ಮಿಕೊಂಡಿದ್ದೇನೆ. ನಾನು ಈ ಕೆಲಸವನ್ನು 12 ವರ್ಷದಿಂದ ಮಾಡ್ತಾ ಬರ್ತಾ ಇದ್ದೇನೆ. ಮಾಡುವ ಪುಣ್ಯ ಕೆಲಸ ಬಹಳ ಇತ್ತು, ಆದರೆ ಈ ಕಣ್ಣಿನ ಶಸ್ತ್ರಚಿಕಿತ್ಸೆಯನ್ನು ನಾನು ಮಾಡಲು ಇಷ್ಟಪಟ್ಟಿದ್ದು. ಬಹಳಷ್ಟು ಜನರು ತನ್ನ ತಂದೆ ತಾಯಿಯವರಿಗೆ ಆಪರೇಷನ್ ಮಾಡಲಾರ್ದೆ ನೋಡಿದ್ದೆ. ಕೆಲವು ಗಂಡಂದಿರು ತನ್ನ ಹೆಂಡತಿಗೆ ಆಪರೇಷನ್ ಮಾಡಲಾರ್ದೆ ನೋಡಿದ್ದೆ. ಅದಕ್ಕೆ ನಾನು ಈ ಪುಣ್ಯದ ಕೆಲಸ ಮಾಡಬೇಕನ್ನೋದು ನಾನು ಶಸ್ತ್ರಚಿಕಿತ್ಸೆ ಮಾಡ್ತಾ ಬಂದಿದ್ದು 12 ವರ್ಷ ಮೊದಲ 30 ಜನರಿಗೆ, ಈಗ ಬಂದು 300 ಅಥವಾ 200 ಜನರಿಗೆ ಈ ಶಸ್ತ್ರಚಿಕಿತ್ಸೆ ತಲುಪಿದೆ. ಅಂದಾಜು ಈಗ ತಾಳಿಕೋಟೆಯಲ್ಲಿ 9ನೇ ತಾರೀಕು ಈ ಕಣ್ಣಿನ ತಪಾಸಣೆ ಮಾಡ್ತಾ ಇದ್ದೀವಿ. ಇವತ್ತಿನ ದಿವಸ ಪೇಷಂಟ್ ಆಪರೇಷನ್ ಸೆಲೆಕ್ಟ್ ಮಾಡಿದ 100 ಜನರಿಗೆ, ಆದ್ರೆ ತಪಾಸಣೆ ಆಗೋದು 200 ಜನ ಅಥವಾ 250 ಜನ ಆಗ್ತಾ ಇದೆ. ಅದರಲ್ಲಿ ಆಹಾರಗೊಂಡವರಿಗೆ ಆಪರೇಷನ್ ಮಾಡ್ತಾ ಇದ್ದೇನೆ. ನಾನು ಈ ಬಡವರಿಗೆ ಆಪರೇಷನ್ ಮಾಡ್ತಾ ಇದ್ದಿದ್ದು ಏನು ರಾಜಕೀಯ ಉದ್ದೇಶ ಇಲ್ಲ, ಮತ್ತೆ ಬೇರೆ ಏನೂ ಉದ್ದೇಶನೂ ಇಲ್ಲ. ಮಾಡ್ತಾ ಇದ್ದಿದ್ದು ಈ ಆಪರೇಷನ್ ಮಾಡ್ಕೊಂಡವರು ನನ್ನ ತಾಯಿ ತಂದೆಗೆ ಆಶೀರ್ವಾದ ಮಾಡ್ಲಿ ಅನ್ನೋದು ಒಂದು ಉದ್ದೇಶಕ್ಕೆ ಮಾಡ್ತಾ ಇದ್ದೀನಿ, ಬೇರೆ ನಂದು ಏನೋ ಉದ್ದೇಶ ಇಲ್ಲ.
ಯಾವ.